Welcome or welcome back to my YouTube channel Kushi vlogs. So ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. So daily ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಪಾಪುಗೆ ನಿನ್ನೆ ಕಾಲು ಚೈನ್ ಹಾಕಿದ್ನಲ್ಲ, ಸೊ ಇವತ್ತು ಅಂದರೆ ಅವತ್ತೇ ಹಾಕಿದ್ದು, ಬಟ್ ವ್ಲಾಗ್ ಕ್ಯಾಪ್ಚರ್ ಮಾಡಿದ್ದನ್ನು ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಅವನು ಕಾಲು ಚೈನ್ನ ಹಾಕ್ಸ್ಕೊಂಡ, ಬಟ್ಟು ಸೊಂಟದ ಚೈನ್ ಏನಿತ್ತಲ್ಲ ಅದನ್ನು ಹಾಕ್ಸ್ಕೊಳ್ಳಿಕ್ಕೆ ಸ್ವಲ್ಪ ಇರಿಟೇಟ್ ಆಗಿದ್ದ. ಸೊ ಏನಂದರೆ ನನಗೂ ಹಾಕೋಕೆ ಅಷ್ಟು ಇಷ್ಟ ಇಲ್ಲ, ಬಟ್ ಒಂದು ಸ್ವಲ್ಪ ದಿನ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಅವನಿಗೆ ಪ್ಲೇಟೆಲ್ಲ ಕೊಟ್ಟು ಸಮಾಧಾನ ಮಾಡಿಕೊಂಡು ಸುಮ್ಮನೆ ಎಣ್ಣೆ ಹಚ್ತೀನಿ ಅಂತ ಸುಳ್ಳು ಹೇಳಿ ಹಾಗೆ ಮೆತ್ತಗೆ ಎತ್ಕೊಂಡು ಹಾಕಿದೆ. ಅವನೇನಂದರೆ ಸೊಂಟದ ಚೈನು ಕೂಡ ಕಾಲಿಗೆ ಹಾಕ್ಕೊಳ್ಳೋದು ಅಂತ ಹೇಳಿ ಹಠ ಮಾಡ್ತಾ ಹಾಕಿಸ್ಕೊಳ್ತಾ ಇರಲಿಲ್ಲ. ಸೊ ಹಾಗೂ ಕಷ್ಟಪಟ್ಟು ಒಂದು 5 ಮಿನಿಟ್ಸ್ ಟೈಮ್ ತೊಗೊಂಡು ಹಾಕಿದೆ. ಬಟ್ ಅದೇನೆಂದರೆ ಎರಡು ಹುಕ್ ಕೊಟ್ಟಿದ್ದಾರೆ, ಒಂದು ಹುಕ್ಕಿಗೆ ಹಾಕಿದ್ರೆ ಪೂರ್ತಿ ಟೈಟ್ ಆಗುತ್ತೆ ಆ್ಯಂಡ್ ಇನ್ನೊಂದು ಹುಕ್ಕಿಗೆ ಹಾಕಿದ್ರೆ ಪೂರ್ತಿ ಲೂಸ್ ಆಗ್ತಾಯಿತ್ತು. ಸೊ ಅದನ್ನು ಸ್ವಲ್ಪ ಥ್ರೆಡ್ಸ್ ಎಲ್ಲ ತೊಗೊಂಡು ಕಪ್ಪು ದಾರದಲ್ಲಿ ಕಟ್ಟಿ, ಅಂದರೆ ಲೂಸ್ ಆಗ್ದಂಗೆ ಅವನ ಸೈಜ್ಗೆ ಅಡ್ಜಸ್ಟ್ ಮಾಡಿಬಿಟ್ಟು ಕಟ್ಟಿದೆ. ಮಕ್ಕಳಿಗೆ ಸಿಲ್ವರ್ ಆರ್ನಮೆಂಟ್ಸ್ ಹಾಕೋದ್ರಿಂದ ಅವ್ರಿಗೆ ಒಳ್ಳೆ ಇಮ್ಯುನಿಟಿ ಇರುತ್ತೆ ಆ್ಯಂಡ್ ಹೆಲ್ತ್ ರೀತಿ ನೋಡೋದಿದ್ರೆ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳಿ ಅವ್ರಿಗೆ ಬೆಳ್ಳಿ ಒಡವೆಗಳನ್ನ ಹಾಕೋದು ಮಕ್ಕಳಿಗೆ. ಆ್ಯಂಡ್ ನಾನು ಅವನಿಗೆ ಬೆಳ್ಳಿ ಬೌಲ್ ಕೂಡ ಯೂಸ್ ಮಾಡ್ತಿದ್ದೀನಿ ಅವನಿಗೆ ಫೀಡ್ ಮಾಡೋದಕ್ಕೆ, ಅಂದರೆ ಊಟ ತಿನ್ನಿಸೋದಕ್ಕೆಲ್ಲ. ಈ ಥರ ಕೈ ಕಾಲಿಗೆ ಹಾಕೋದ್ಕಿಂತ ಡೈರೆಕ್ಟಾಗಿ ಆ ರೀತಿ ಬಿಸಿ ಊಟ ಅದಕ್ಕೆ ಹಾಕಿ ತಿನ್ನಿಸೋದ್ರಿಂದ ಇನ್ನೂ ಕೂಡ ಅದ್ರ ಬೆನಿಫಿಟ್ಸ್ ಚೆನ್ನಾಗಿ ಸಿಗುತ್ತೆ. ಸೊ ಅದೊಂದು ಇಂಟೆನ್ಷನಿಂದ ಮಕ್ಕಳಿಗೆ ಬೆಳ್ಳಿ ಒಡವೆಗಳನ್ನ ಹಾಕ್ತಾರೆ. ಸೊ ಕಾಲ್ಗೆಜ್ಜೆ ಮತ್ತು ಕಾಲಂದಿಗೆ ಮತ್ತು ಸೊಂಟದ ಚೈನ್ ಎಲ್ಲವುದು ಹಾಕಿದೆ. ಇವಾಗ ಓಡಾಡಬೇಕಾದ್ರೆ ಮನೆ ತುಂಬ ಸೌಂಡ್ ಆಗುತ್ತೆ. ಆ್ಯಂಡ್ ಒಂದು ಅಡ್ವಾಂಟೇಜ್ ಏನಂದರೆ ಯಾವ ಕಡೆ ಓಡೋಗ್ತಾನೆ ಅಂತ ಹೇಳ್ಬಿಟ್ಟು ಬೇಗ ಗೊತ್ತಾಗುತ್ತೆ. ಅಂದರೆ ಒಂದೊಂದು ಸಲ ಒಂದೊಂದು ಕಡೆ ಹೋಗಿ ಕೂತ್ಕೊಂಡು ಸೈಲೆಂಟಾಗಿ ಏನಾದರೂ ಕೆಲಸ ಮಾಡ್ತಿರ್ತಾನೆ, ಅಂದರೆ ಏನಾದರೂ ಹರಡೋದು ಈ ರೀತಿ. ಸೊ ಗೆಜ್ಜೆ ಇದ್ದರೆ ಯಾವ ಕಡೆ ಓಡೋಗ್ತಾನೆ ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಬೆಳಗ್ಗೆ ಎದ್ದ ಪಾಪು, ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಹೋಗಿ ಹಾಲು ತೊಗೊಂಡು ಬಂದು ಹಾಲು ಕಾಯಿಸಿ ಇಟ್ಕೊಂಡಿದ್ದ. ಸೊ ಅವನು ಇವಾಗ ಏನು ಮಾಡ್ತಾನೆ ಅಂದರೆ ಎದ್ದ ತಕ್ಷಣ ಕರೆಯೋದಿಲ್ಲ, ಬೆಡ್ ಮೇಲಿಂದ ಹಾಗೆ ಇಳಿದು ಬಂದು ನಾನು ಕಿಚನಲ್ಲಿದ್ದರೆ ಕಿಚನಿಗೆ ಬಂದುಬಿಡ್ತಾನೆ. ಇಲ್ಲ ಪೂರ್ತಿ ನಿದ್ದೆ ನೀಟಾಗಿ ಆಗಿಲ್ಲ ಅಂದರೆ ಅಲ್ಲೇ ಕೂತ್ಕೊಂಡು ನನ್ನ ಕರೀತಾನೆ. ಸೊ ಇವತ್ತು ಅವನೇ ಎದ್ದು ಬಂದ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ಪಾಪುಗೆ ಮುಖಕ್ಕೆಲ್ಲ ಹಚ್ಚಲಿಕ್ಕೆ. ಸೊ ತುಂಬ ಕೋಲ್ಡ್ ಇರೋದ್ರಿಂದ ಏನಾಗಿದೆ ಅಂದರೆ ಪೂರ್ತಿ ಎಲ್ಲ ಒಡೆದ್ಬಿಟ್ಟಿದೆ.
ಕಾಲ್ಗೆ ಹಚ್ಕೊಳ್ಳೋದು ಅಲ್ಗಲ್ಲ. ತಡಿ, ಸಾಫ್ಟಿ ಸಾಫ್ಟಿ ಮಾಡ್ತೀನಿ. ಇಲ್ಗಚ್ಚು, ಕಾಲ್ಗಚ್ಚು, ಕಾಲ್ಗಚ್ಚು, ಕಾಲ್ಗಚ್ಚು. ಬಟ್ಟೆ ಹಚ್ಕೊಳ್ತಾನಲ್ಲ, ಇಲ್ಗಚ್ಚು ಕಾಲ್ಗೆ.
ಸಾಕು ಸಾಕು. ಗಾಡಿ ಬಂತು ನೋಡಲ್, ಪಪ್ಪ ಬಂತು, ಪಪ್ಪ ಬಂತು, ಪಪ್ಪ. ಹ್ಮ್ ಅಪ್ಪ ಬಂತು, ಅಪ್ಪ. Okay, done.
So ಹಂಗೂ ಹಿಂಗೂ ಕಷ್ಟಪಟ್ಟು ಹಚ್ಚಿದೆ. ಮನೆಯಲ್ಲೇ ಮಾಡಿಸಿರೋ ಎಣ್ಣೆ ಇದು. ಸೊ ಪ್ಯೂರ್ ಕೊಕೊನಟ್ ಈ ರೀತಿ ಪೂರ್ತಿ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಸೊ ಅವನಿಗೆ ಸ್ವಲ್ಪ ದೋಸೆ ಮಾಡಿಕೊಡೋಣ ಅಂತ ಹೇಳಿ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ರವೆ, ರಾಗಿ ಫ್ಲೋರೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಇದನ್ನೆಲ್ಲ ನಾನೇ ಪೌಡರ್ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ದೋಸೆ ಕನ್ಸಿಸ್ಟೆನ್ಸಿಗೆ, ಅಂದರೆ ಸರಿ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡ್ರೆ ಅವನಿಗೆ ದೋಸೆ ಮಾಡಿಕೊಡ್ಬೋದು. ಸೊ ಮಲಗಿದ್ನಲ್ಲ, ಅವ್ನು ಎದ್ದೇಳೋ ಅಷ್ಟರಲ್ಲಿ ನೆನೆಯೋಕೆ ಹಾಕೋಣ ಆ್ಯಂಡ್ ಅವ್ನು ಎದ್ಮೇಲೆ ಮಾಡಿಕೊಡೋಣ, ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಇವಾಗ ಮಾಡಿಟ್ಕೊಳ್ತಾ ಇದ್ದೀನಿ. ಅವನಿಗೆ ರೈಸ್ ಐಟಮ್ ತಿನ್ನೋದಕ್ಕಿಂತ ಮುದ್ದೆ ಆ್ಯಂಡ್ ಈ ರೀತಿ ಏನಾದರೂ ದೋಸೆ, ಚಪಾತಿ ಅಥವಾ ರೊಟ್ಟಿ ಆ್ಯಂಡ್ ಈ ರೀತಿ ಗೋಧಿ ದೋಸೆ, ರಾಗಿ ದೋಸೆ ಈ ಥರದ್ದು ಅವನಾದರೆ ಜಸ್ಟ್ ಮಾಡಿಕೊಟ್ಟು ಪೀಸ್ ಪೀಸ್ ಮಾಡಿಕೊಟ್ರೆ ಅವನೇ ತಿನ್ಕೊಳ್ತಾನೆ ಆಮ್ಲೆಟ್ ಈ ಥರದನ್ನ. ಸೊ ಅವ್ನಿಗೆ ಯಾವ್ದು ಇಷ್ಟ ಅದನ್ನು ಪ್ರಿಫರ್ ಮಾಡ್ತೀನಿ ನಾನು ಅವನಿಗೆ ಕೊಡಲಿಕ್ಕೆ. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಆಮ್ಲೆಟ್ ಮಾಡ್ತಾಯಿದ್ದೆ. ಆ್ಯಂಡ್ ನಮಗೆ ಬಾಯ್ಲ್ಡ್ ಎಗ್ಸ್ ಮಾಡಿದ್ದೀನಿ. ಸೊ ಅವನೇನಾದರೂ ದೋಸೆ ಬೇಡ ಅಂತ ಅಂದರೆ ಆಮ್ಲೆಟೇ ಕೊಟ್ಟರಾಯಿತು, ಅಥವಾ ಅದು ಬೇಡ ಅಂದರೆ ನನಗೆ ಬಾಯ್ಲ್ಡ್ ಎಗ್ಸ್ ಆಪ್ಷನ್ ಇದೆ ಅಂತ ಹೇಳಿ ಕೊಟ್ಟೆ. ಸೊ ತರಕಾರಿ ಅವ್ರು ಬಂದಿದ್ದರು. ಸೊ ನಾನು ತರಕಾರಿ ತಗೊಳ್ಬೇಕಾದ್ರೆ ಅವ್ನಿಗೇನಂದರೆ ಅವರೆಕಾಳು, ತೊಗರಿಕಾಳು, ಈ ರೀತಿ ಬಟಾಣಿ ಇದೆಲ್ಲ ಇಷ್ಟ. ಸೊ ಅದನ್ನ ನೋಡಿ ಕೊಡಿಸಿ ಅಂತ ಕೇಳ್ದೆ, ಕೊಡಿಸಿ ಪ್ಲೇಟ್ಗೆ ಹಾಕ್ಕೊಟ್ಟಿದ್ದೀನಿ ತಿನ್ನೋಕ್ಕೆ.
ಇವತ್ತು ಯಾಕೆ ರೆಡ್ ಡ್ರೆಸ್ ಹಾಕೊಂಡಿರೋದು? ಸೊ ಅವನ ಹತ್ರ ರೆಡ್ ಟಿ ಶರ್ಟ್ ಇತ್ತೊಂದು. ಸೊ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅದಕ್ಕೆ ಸುಮ್ಮನೆ ಇರಲಿ ಅಂತ ಹೇಳಿಬಿಟ್ಟು ರೆಡ್ ಹಾಕಿದೆ. ವೈಟ್ ಹಾಕೋಣ ಅಂದ್ಕೊಂಡೆ, ಅವನು ಏನಂದರೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾನೆ ಬೇಗ. ಸೊ ರಾತ್ರಿ ಹಾಕಿದ್ರೆ ಆಯ್ತು ಅದನ್ನ ಅಂತ ಹೇಳಿಬಿಟ್ಟು ಇವಾಗ ರೆಡ್ ಟಿ ಶರ್ಟ್ ಹಾಕಿದ್ದೀನಿ.
ಸ್ವಲ್ಪ ಕಾಳುಗಳು ತಿನ್ನೋಕೆ ಕೊಟ್ಟೆ, ಇನ್ನು ಸ್ವಲ್ಪ ಸ್ಟೀಮ್ ಮಾಡಿ ಅಂದರೆ ಬೇಯಿಸಿ ತಿನ್ನಿಸೋಣ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಚಿಕನ್ ತಂದಿದ್ವಿ. ಚಿಕನ್ ಅಂದರೆ ಕೋಳಿ ಮರಿಗಳು ಬರ್ತಾವಲ್ಲ, ಅದು ತೋಟದಲ್ಲಿ, ತೋಟದ ಮನೆ ಇದೆಯಲ್ಲ, ಅಲ್ಲಿ ಶೆಡ್ ಥರ ಇದೆ. ಸೊ ಅದರೊಳಗಡೆ ಬಿಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದಾರೆ. ಅದನ್ನು ಪಾಪುಗೆ ತೋರಿಸ್ತಾ ಇದ್ದೆ, ಸುಮ್ಮನೆ ನೋಡ್ತಾನೆ ಅಂತ ಹೇಳಿ. ಬಟ್ ಅವನೇನು ಮಾಡ್ದ ಅಂದರೆ ಬಕೆಟೆಲ್ಲ ಶೇಕ್ ಮಾಡೋದು ಈ ರೀತಿ ಮಾಡ್ತಿದ್ದ. ಸೊ ಓಕೆ, ಏನಾದರೂ ಎಫೆಕ್ಟ್ ಆಗುತ್ತೆ ಅಂದರೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಅವನಿಗೆ ಕೊಡಲಿಲ್ಲ. ಸೊ ಇಲ್ಲೇ ಮೇಲಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿನೆಲ್ಲ ಸಣ್ಣಗೆ ಪೌಡರ್ ಮಾಡಿ ಹಾಕಿ ಇಟ್ಟಿದ್ದೀನಿ ತಿನ್ನಲಿ ಅಂತ ಹೇಳಿ. ಅದಾದಮೇಲೆ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ಇವತ್ತು ಪೂಜೆ ಮಾಡೋದಕ್ಕೆ ಏನಂದರೆ ತುಂಬ ಥರದ ಹೂಗಳು ಸಿಕ್ಕಿದ್ದಾವೆ ತೋಟದಿಂದ. ಆ್ಯಂಡ್ ಇಲ್ಲೇ ನಮ್ಮ ಪಕ್ಕದಲ್ಲಿ ನನ್ನ ನೇಬರ್ಸ್ ಏನಿದ್ದಾರೆ ಅವ್ರ ಗಿಡದಲ್ಲೆಲ್ಲ ಇದ್ವು. ಸೊ ಒಂದು 4 ಥರದ ದಾಸವಾಳ ಹೂಗಳು ಆ್ಯಂಡ್ ರೋಸಸ್ ಎಲ್ಲ ಸಿಕ್ಕಿತ್ತು. ಸೊ ನನಗೇನಂದರೆ ಈ ರೀತಿ ತುಂಬ ಥರದ ಹೂಗಳಿದ್ದರೆ ಪೂಜೆ ಮಾಡೋದು ಕೂಡ ಖುಷಿ ಇರುತ್ತೆ. ನನಗೆ ಹೊರಗಡೆ ತರೋ ಹೂಗಳಿಗಿಂತ ಈ ರೀತಿ ಸಿಗ್ತಾವಲ್ಲ ಹೂಗಳು, ನನಗೆ ದಾಸವಾಳ ಹೂಗಳಂದ್ರೇ ತುಂಬ ಇಷ್ಟ ಪೂಜೆ ಮಾಡಲಿಕ್ಕೆ ಅಂತ. ಇನ್ನೊಂದು ಬೇಬಿ ಫುಡ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡು ನಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂಗೆ ಅದನ್ನು ದೋಸೆ ಅಥವಾ ಏನು ಮಾಡ್ತೀವಿ ಅದಕ್ಕೆ ಕಲಿಸ್ಕೊಳ್ಬೇಕು. ಸೊ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ ಸ್ವಲ್ಪ. ಆ್ಯಂಡ್ ಇದನ್ನು ಇವಾಗ ದೋಸೆ ಬ್ಯಾಟರ್ ಫಾರ್ಮ್ಯಾಟ್ಗೆ ಕಲಿಸ್ಕೊಳ್ತೀನಿ. ಸೊ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಯಾರಾದರೂ ಮಕ್ಕಳಿರೋರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ. Because ಏನಂದರೆ ಮಕ್ಕಳು ಊಟ ಮಾಡಲಿಕ್ಕೆ ತುಂಬ ಹಠ ಮಾಡ್ತವೆ. ಸೊ ನಾವು ಈ ರೀತಿ ವೆರೈಟೀಸ್ ಇಂಟ್ರಡ್ಯೂಸ್ ಮಾಡೋದ್ರಿಂದ ಚೆನ್ನಾಗಿ ತಿಂತಾರೆ ಅಂತ ಹೇಳಿ. ಸೊ ಗೋಧಿ ಮತ್ತು ಬೆಲ್ಲ ಎರಡು ಮಿಕ್ಸ್ ಆದಾಗ ಒಂದು ಸ್ವೀಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ತುಂಬ ಸ್ವೀಟ್ ಹಾಕಬೇಡಿ, ಲೈಟಾಗಿರಲಿ. ಇವಾಗ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ಹಂಚು ಕಾಯಿಸ್ಕೊಳ್ಳಿ. ಅದಾದ ನಂತರ ದೋಸೆ ನಾವೇನು ಬ್ಯಾಟರ್ ಕಲಸಿದ್ದೀವಲ್ಲ ಅದನ್ನು ಕಲಸಿ ದೋಸೆ ರೀತಿ ಮಾಡ್ಕೊಳ್ಳೋದಷ್ಟೇ. ಸೊ ಚೆನ್ನಾಗಿರುತ್ತೆ. ಸೊ ಸುಮ್ಮನೆ ವ್ಲಾಗ್ ಮಾಡೋದಕ್ಕಿಂತ ಈ ರೀತಿ ಏನಾದರೂ ರೆಸಿಪೀಸ್ ಹೇಳ್ಕೊಟ್ರೆ ಸೊ ನೀವು ಕೂಡ ಮಾಡಿಕೊಡ್ತೀರಾ ಆ್ಯಂಡ್ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗೆ ಪ್ಯಾನ್ ಕೇಕ್ ಥರನೂ ಮಾಡ್ಬೋದು, ಅಥವಾ ಅಕ್ಕಿ ಹಿಟ್ಟಿಗೆ ಇದೇ ರೀತಿ ಮಾಡಿ ದೋಸೆ ಥರ ಮಾಡ್ಕೊಳ್ಬೋದು ಆ್ಯಂಡ್ ಇಡ್ಲಿ ಥರ ಮಾಡ್ಕೊಳ್ಬೋದು. ನಾನಿವಾಗ ಯೂಸ್ ಮಾಡಿರೋದು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಸೊ ನಮ್ಮ ಪಾಪುಗೆ ಏನಂದರೆ ಅವನಿಗೆ ಈ ಥರದ್ದವಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ದೋಸೆ ಫಾರ್ಮೆಟಲ್ಲಿ ಏನು ಮಾಡಿಕೊಟ್ರು ಅವ್ನು ತಿನ್ನಲ್ಲ ಅಂತ ಹೇಳಿಬಿಟ್ಟು ಅವನೇನು ಕೇಳ್ತಾನೆ ಅದನ್ನೇ ಮಾಡಿಕೊಡೋದು. ಆ್ಯಂಡ್ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆ್ಯಂಡ್ ನನ್ನ ಪಾಪುಗೆ ಮಲೆನಾಡು ಗಿಡ್ಡ ಅಂತ ಬರುತ್ತಲ್ಲ ಹಸು, ಆ ಹಸುವಲ್ಲಿ ಸಿಗೋ ಬೆಣ್ಣೆ ಮತ್ತು ತುಪ್ಪನ ಯೂಸ್ ಮಾಡ್ತೀವಿ ಪಾಪುಗೆ ಅಂತ ಹೇಳಿ. ಸೊ ಎರಡು ಕಡೆಯೂ ನೀಟಾಗಿ ಬೇಯಿಸಿದ್ದೀನಿ. ಸೊ ಇವಾಗ ರೆಡಿ ಆಗಿದೆ. ಆ್ಯಂಡ್ ಪಾಪುಗೆ ಇವಾಗ ಇದನ್ನು ಕೊಡೋದು. ಸೊ ನಮಗೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಒಂದು ಟೇಸ್ಟಾಗಿ. ಸೊ ಊಟ ಎಲ್ಲ ಮಾಡಿಸಿ ಹೊರಗಡೆ ಆಟ ಆಡ್ಸೋಣ ಅಂತ ಬಂದೆ. ಆ್ಯಂಡ್ ಇಲ್ಲಿ ಅವನು ಪಕ್ಕದ ಮನೆಗೆ ಹೋಗ್ಬಿಟ್ಟು ಅವ್ರ ಮನೇಲಿ ಹೊರಗಡೆ ಟ್ಯಾಪ್ ಇದೆ, ಸೊ ನೀರು ಲೀಕ್ ಆಗ್ತಿದ್ದಿದ್ದು ನೋಡ್ಬಿಟ್ಟು ಅಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದಾನೆ. ಖುಷಿ ಅನಿಸುತ್ತೆ ಅವ್ನು ಈ ರೀತಿ ಮಾಡಿದಾಗ. ನಾನು ಅವನ್ನ ಮುದ್ದು ಮಾಡ್ತೀನಲ್ಲ, ಅದೇ ರೀತಿ ಅವ್ನು ಮಾಡ್ತಾ ಇದ್ದಾನೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ and subscribe to my YouTube channel Kushi vlogs. Thank you for watching.